ನಿರ್ಮಾಣ ಮಾಡಿದೆ. ಭಾರತದ ನಾರಿಯರಿಗೆ ಒಲಿದ ವಿಶ್ವಕಪ್ ಕಿರೀಟ. ಚೊಚ್ಚಲ ವಿಶ್ವಕಪ್ ಗೆದ್ದು ಟೀಮ್ ಇಂಡಿಯಾ ಇತಿಹಾಸವನ್ನ ನಿರ್ಮಾಣ ಮಾಡಿದೆ. ಫೈನಲ್ ಪಂದ್ಯದಲ್ಲಿ 52 ರನ್ಗಳಿಂದ ಭರ್ಜರಿ ಗೆಲುವನ್ನ ಸಾಧಿಸಿದೆ. ಶಫಾಲಿ 87, ದೀಪ್ತಿ 58. ಭಾರತ 7 ವಿಕೆಟ್ 298 ರನ್. ದಕ್ಷಿಣ ಆಫ್ರಿಕಾ 246ಕ್ಕೆ ಆಲ್ಔಟ್. ಗೆದ್ದು ಬೀಗಿದ ಭಾರತ ವಿಶ್ವಕಪ್ ಗೆದ್ದು ಇತಿಹಾಸವನ್ನ ನಾರಿಯರು ಸೃಷ್ಟಿಸಿದ್ದಾರೆ. ಭಾರತದ ನಾರಿಯರಿಗೆ ಒಲಿದ ವಿಶ್ವಕಪ್ ಕಿರೀಟ. ಚೊಚ್ಚಲ ವಿಶ್ವಕಪ್ ಅನ್ನ ಗೆದ್ದು ಟೀಮ್ ಇಂಡಿಯಾ ಇತಿಹಾಸವನ್ನ ನಿರ್ಮಿಸಿದೆ. ಫೈನಲ್ ಪಂದ್ಯದಲ್ಲಿ 52 ರನ್ಗಳಿಂದ ಭರ್ಜರಿ ಗೆಲುವನ್ನ ಸಾಧಿಸಿದೆ. ಶಫಾಲಿ 87, ದೀಪ್ತಿ 58. ಇನ್ನು ಭಾರತ 7 ವಿಕೆಟ್ 298 ರನ್ ಬಾರಿಸಿದೆ. ದಕ್ಷಿಣ ಆಫ್ರಿಕಾ 246ಕ್ಕೆ ಆಲ್ಔಟ್ ಆಗಿದೆ. ವಿಶ್ವಕಪ್ ಗೆದ್ದು ಇತಿಹಾಸವನ್ನ ನಾರಿಯರು ಸೃಷ್ಟಿ ಮಾಡಿದ್ದಾರೆ. ಭಾರತದ ನಾರಿಯರಿಗೆ ಒಲಿದ ವಿಶ್ವಕಪ್ ಕಿರೀಟ. ಚೊಚ್ಚಲ ವಿಶ್ವಕಪ್ ಅನ್ನ ಗೆದ್ದು ಇತಿಹಾಸವನ್ನ ಟೀಮ್ ಇಂಡಿಯಾ ನಿರ್ಮಾಣ ಮಾಡಿದೆ. ಎಸ್, ಇನ್ನು 150 ಕೋಟಿ ಭಾರತೀಯರು ಬಹಳ ದಿನಗಳಿಂದ ಕಾಯ್ತಾ ಇದ್ದದನ್ನ ನಮ್ಮ ಭಾರತದ ಹೆಣ್ಮಕ್ಳು ಮಾಡಿ ತೋರಿಸಿದ್ದಾರೆ. 2025ರ ಮಹಿಳಾ ವಿಶ್ವಕಪ್ನ ಫೈನಲ್ ಪಂದ್ಯದಲ್ಲಿ ಆತಿಥೇಯ ಭಾರತ ದಕ್ಷಿಣ ಆಫ್ರಿಕಾ ತಂಡವನ್ನ ಸೋಲಿಸಿ ಚೊಚ್ಚಲ ಬಾರಿಗೆ ಏಕದಿನ ವಿಶ್ವಕಪ್ ಅನ್ನ ಎತ್ತಿ ಹಿಡಿದಿತ್ತು. ಇನ್ನು ನವಿ ಮುಂಬೈನ ಡಿವೈ ಪಾಟೀಲ್ ಕ್ರೀಡಾಂಗಣದಲ್ಲಿ ನಡೆದ ಈ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ವನಿತಾ ಪಡೆ ನಿಗದಿತ 50 ಓವರ್ಗಳಲ್ಲಿ 7 ವಿಕೆಟ್ ಅನ್ನ ಕಳ್ಕೊಂಡು 288 ರನ್ ಅನ್ನ ಕಲೆ ಹಾಕಿತ್ತು. ಈ ಒಂದು ಗುರಿಯನ್ನ ಬೆನ್ನಟ್ಟಿದ ದಕ್ಷಿಣ ಆಫ್ರಿಕಾ ತಂಡ 45.3 ಓವರ್ಗಳಲ್ಲಿ ತನ್ನೆಲ್ಲಾ ವಿಕೆಟ್ಗಳನ್ನ ಕಳ್ಕೊಂಡು 246 ರನ್ ಅಷ್ಟೇ ಕಲೆ ಹಾಕಲಿಕ್ಕೆ ಶಕ್ತ ಆಯಿತು. ಇನ್ನು 52 ರನ್ಗಳಿಗೆ ಸೋಲನ್ನು ಒಪ್ಕೊಳ್ಬೇಕಾದಂತಹ ಪರಿಸ್ಥಿತಿ ಬಂತು. ಈ ಮೂಲಕ ಭಾರತ ತಂಡ ಮೂರನೇ ಬಾರಿಗೆ ವಿಶ್ವಕಪ್ ಫೈನಲ್ಗೇರಿ ಟ್ರೋಫಿಯನ್ನ ಎತ್ತಿ ಹಿಡಿಯುವಲ್ಲಿ ಯಶಸ್ವಿಯಾಗಿದೆ. ಇನ್ನು ಭಾರತದ ಗೆಲುವಿನ ರೂವಾರಿ ಆಗಿರುವಂತದ್ದು ಶಫಾಲಿ ವರ್ಮಾ ಮತ್ತು ದೀಪ್ತಿ ಶರ್ಮಾ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಯಾಕೆಂತಂದ್ರೆ ಇನ್ನು ಬದಲಿ ಆಟಗಾರ್ತಿಯಾಗಿ ವಿಶ್ವಕಪ್ಗೆ ಎಂಟ್ರಿ ಕೊಟ್ಟಿದ್ದ ಶಫಾಲಿ ವರ್ಮಾ ಅವರು ಮೊದಲು ಬ್ಯಾಟಿಂಗ್ನಲ್ಲಿ ಸಿಡಿಲಬ್ಬರದ 87 ರನ್ಗಳ ಇನ್ನಿಂಗ್ಸ್ ಅನ್ನ ಆಡಿದ್ರು. ಜೊತೆಗೆ ಬೌಲಿಂಗ್ನಲ್ಲೂ ಕೂಡ ಪ್ರಮುಖ 2 ವಿಕೆಟ್ ಅನ್ನ ಪಡೆದ್ರು. ಇವರ ಜೊತೆಗೆ ಇನ್ನು ಎಂತಹ ಆಲ್ರೌಂಡರ್ ಎಂಬುದನ್ನ ಮತ್ತೊಮ್ಮೆ ಸಾಬೀತನ್ನ ಪಡಿಸಿದ್ದಾರೆ ದೀಪ್ತಿ ಶರ್ಮಾ ಅವರು. ಮೊದಲು ಬ್ಯಾಟಿಂಗ್ನಲ್ಲಿ 58 ರನ್ಗಳ ಇನ್ನಿಂಗ್ಸ್ ಅನ್ನ ಆಡಿದ್ರೆ ಬೌಲಿಂಗ್ನಲ್ಲಿ 5 ವಿಕೆಟ್ ಅನ್ನ ಪಡೆಯೋದ್ರ ಜೊತೆಗೆ ಒಬ್ಬರನ್ನ ಔಟ್ ಮಾಡಿದ್ರು. ಇನ್ನು ಬಹಳ ಖುಷಿಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲೆಲ್ಲೂ ಕೂಡ ಈ ಒಂದು ಖುಷಿಯನ್ನ ಅಭಿಮಾನಿಗಳು ವ್ಯಕ್ತಪಡಿಸ್ತಾ ಇದ್ದಾರೆ. ಪಟಾಕಿಯನ್ನ ಸಿಡಿ ಸಂಭ್ರಮಾಚರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಇಡೀ ವಿಶ್ವಕಪ್ನ ಟಾಸ್ ಸೋಲೋದಕ್ಕೆ ಹೆಸರುವಾಸಿಯಾಗಿದ್ದು ಹರ್ಮನ್ ಪ್ರೀತ್ ಕೌರ್ ಅವರು. ಫೈನಲ್ ಪಂದ್ಯದಲ್ಲೂ ಕೂಡ ಟಾಸ್ ಅನ್ನ ಸೋತಿದ್ರು. ಆದ್ರೆ ಟಾಸ್ ಸೋತಿದ್ದು ಒಳ್ಳೇದು ಆಯ್ತು ಅಂತ ಕೂಡ ಅಭಿಮಾನಿಗಳು ಹೇಳ್ತಾ ಇದ್ದಾರೆ. ಇಡೀ ತಂಡ ತನ್ನ ಸಾಂಘಿಕ ಪ್ರದರ್ಶನದ ಮೂಲಕ ಸಾಬೀತನ್ನ ಪಡಿಸಿದೆ. ಈ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಭಾರತ ತಂಡಕ್ಕೆ ಆರಂಭಿಕರಾದ ಶಫಾಲಿ ವರ್ಮಾ ಮತ್ತು ಸ್ಮೃತಿ ಮಂದಾನ ಇಬ್ಬರು ಕೂಡ ಬಹಳ ಚೆನ್ನಾಗಿ ಆಡಿದ್ರು ಅಂತ ಹೇಳಬಹುದು. ದೀಪ್ತಿ ಶರ್ಮಾ ಕೂಡ ಮಧ್ಯಮ ಕ್ರಮಾಂಕದಲ್ಲಿ ಅದ್ಭುತ ಬ್ಯಾಟಿಂಗ್ ಮಾಡಿದ್ರು. ಭಾರತದ ನಾರಿಯರ ಮುಡಿಗೇರಿದ ವಿಶ್ವಕಪ್ ಕಿರೀಟ ಗೆಲ್ತಾ ಇದ್ದಂತೆ ಭಾರತದ ಆಟಗಾರ್ತಿಯರು ಭಾವುಕರಾಗಿದ್ದಾರೆ. ಫೈನಲ್ನಲ್ಲಿ 5 ವಿಕೆಟ್ ಪಡೆದು ದೀಪ್ತಿ ಶರ್ಮಾ ಮಿಂಚು. ಪಂದ್ಯ ಶ್ರೇಷ್ಠ ಶಫಾಲಿ ವರ್ಮಾ, ಸರಣಿ ಶ್ರೇಷ್ಠ ದೀಪ್ತಿ ಶರ್ಮಾ. ಸ್ಮೃತಿ ಮಂಧಾನ 45, ರಜಾ 34, Jemimah 24 run. Batting ಬೌಲಿಂಗ್ನಲ್ಲಿ ಸದ್ಯಕ್ಕೆ ಎಲ್ಲರೂ ಕೂಡ ಉತ್ತಮವಾಗಿ ತಮ್ಮ ಆಟವನ್ನು ಪ್ರದರ್ಶನ ಮಾಡಿದ್ದಾರೆ. ಬ್ಯಾಟಿಂಗ್ ಆಗಿರಬಹುದು ಅಥವಾ ಬೌಲಿಂಗ್ ಆಗಿರಬಹುದು, ಎಲ್ಲರಲ್ಲೂ ಕೂಡ ಬಹಳ ಉತ್ತಮವಾಗಿ ತಮ್ಮ ಆಟವನ್ನು ಪ್ರದರ್ಶನ ಮಾಡಿದ್ದಾರೆ. ಭಾರತದ ನಾರಿಯರಿಗೆ ವಿಶ್ವಕಪ್ ಕಿರೀಟ ಈಗ ಒಲಿದಿದೆ. ಚೊಚ್ಚಲ ವಿಶ್ವಕಪ್ ಗೆದ್ದು ಟೀಮ್ ಇಂಡಿಯಾ ಈಗ ಇತಿಹಾಸವನ್ನ ನಿರ್ಮಾಣ ಮಾಡಿದೆ. ನಿನ್ನೆ ಕೂಡ ಗಮನಿಸಬಹುದು, ಸಾಕಷ್ಟು ಅಭಿಮಾನಿಗಳು ಹೋಮ, ಪೂಜೆ, ಪುನಸ್ಕಾರ ಎಲ್ಲವನ್ನು ಕೂಡ ಮಾಡಿದ್ರು. ಗೆದ್ದು ಬಾ ಭಾರತ ಅಂತ ಘೋಷಣೆಯನ್ನ ಕೂಗ್ತಾ ಇದ್ರು. ಜೊತೆಗೆ ಭಾರತಕ್ಕೆ ವಿಶ್ ಕೂಡ ಮಾಡ್ತಾ ಇದ್ರು. ನಮ್ಮ ಭಾರತ ಗೆದ್ದೇ ಗೆಲ್ಲತ್ತೆ ಅಂತ ಎಲ್ಲರೂ ಕೂಡ ಆತ್ಮವಿಶ್ವಾಸವನ್ನ ವ್ಯಕ್ತಪಡಿಸ್ತಾ ಇದ್ರು. ಈಗ ಎಲ್ಲರ ಆಸೆ ಕನಸು ಈಡೇರಿದೆ. ಎಲ್ಲ ಜನತೆಯ ಅಥವಾ ಅಭಿಮಾನಿಗಳ ಆಸೆಯನ್ನ ಟೀಮ್ ಇಂಡಿಯಾ ಈಗ ಈಡೇರಿಸಿದೆ. ಅದು ಕೂಡ ಚೊಚ್ಚಲ ವಿಶ್ವಕಪ್ ಅನ್ನ ಗೆದ್ದು ಟೀಮ್ ಇಂಡಿಯಾ ಈಗ ಇತಿಹಾಸವನ್ನ ನಿರ್ಮಾಣ ಮಾಡಿದೆ. ಇನ್ನು ಫೈನಲ್ ಪಂದ್ಯದಲ್ಲಿ 52 ರನ್ಗಳಿಂದ ಈ ಒಂದು ಭರ್ಜರಿ ಗೆಲುವನ್ನ ಸಾಧಿಸಲಾಗಿದೆ. ಜೊತೆಗೆ ಶಫಾಲಿ ಅವರು 87, ದೀಪ್ತಿ ಅವರು 58, ಭಾರತ 7 ವಿಕೆಟ್ಗೆ 298 ರನ್ ಅನ್ನ ಕಲೆ ಹಾಕಿತ್ತು. ಇನ್ನು ದಕ್ಷಿಣ ಆಫ್ರಿಕಾ ಕೇವಲ 246ಕ್ಕೆ ಆಲ್ಔಟ್ ಆಯಿತು. ಸದ್ಯಕ್ಕೆ ಭಾರತ ಗೆದ್ದು ಬೀಗಿದೆ. ಎಲ್ಲಾ ಕಡೆಯೂ ಕೂಡ ಅಭಿಮಾನಿಗಳು ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ವಿಶ್ವಕಪ್ ಅನ್ನ ಗೆದ್ದು ಇತಿಹಾಸವನ್ನ ನಾರಿಯರು ಸೃಷ್ಟಿಸಿದ್ದಾರೆ. ಮಹಿಳಾ ವಿಶ್ವಕಪ್ನಲ್ಲಿ ಇತಿಹಾಸ ಸೃಷ್ಟಿಸಿದ ಭಾರತ. ದೇಶದ ಮೂಲೆ ಮೂಲೆಯಲ್ಲೂ ಕೂಡ ಸಂಭ್ರಮಾಚರಣೆಯನ್ನ ಮಾಡಲಾಗ್ತಾ ಇದೆ. ಪಟಾಕಿಯನ್ನ ಸಿಡಿಸಿ ಸಿಹಿಯನ್ನ ಹಂಚಿ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ ಫ್ಯಾನ್ಸ್. ಆಲ್ರೌಂಡರ್ ದೀಪ್ತಿ ಶರ್ಮಾ ನಿವಾಸದಲ್ಲಿ ಸಂಭ್ರಮ ಮನೆ ಮಾಡಿದೆ. ಭಾವುಕ ಕ್ಷಣಗಳಿಗೆ ಸಾಕ್ಷಿಯಾದ ವಿಶ್ವಕಪ್ ಗೆಲುವು. ವಿಶ್ವಕಪ್ ಗೆದ್ದ ಹರ್ಮನ್ ಪ್ರೀತ್ ಕೌರ್ ನೇತೃತ್ವದ ಭಾರತ. ಮಹಿಳಾ ವಿಶ್ವಕಪ್ನಲ್ಲಿ ಇತಿಹಾಸವನ್ನ ಭಾರತ ಸೃಷ್ಟಿ ಮಾಡಿದೆ. ಈ ಬಾರಿ ಕಪ್ ನಮ್ಮದೇ ಅಂತ ಹೇಳಬಹುದು. ಮಹಿಳಾ ವಿಶ್ವಕಪ್ನಲ್ಲಿ ಈಗ ಭಾರತ ಇತಿಹಾಸವನ್ನ ಸೃಷ್ಟಿ ಮಾಡಿದೆ. ದಕ್ಷಿಣ ಆಫ್ರಿಕಾವನ್ನ ಸೋಲಿಸಿ ಭಾರತ ಗೆದ್ದು ಬೀಗಿದೆ. ಇದರ ಬೆನ್ನಲ್ಲೇ ಈಗ ಮೂಲೆ ಮೂಲೆಯಲ್ಲೂ ಕೂಡ ದೇಶದಲ್ಲಿ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ ಅಭಿಮಾನಿಗಳು. ಒಂದು ಕಡೆ ಪಟಾಕಿಯನ್ನ ಸಿಡಿಸ್ತಾ ಇದ್ದಾರೆ, ಸಿಹಿಯನ್ನ ಹಂಚಿ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ ಅಭಿಮಾನಿಗಳು. ಇನ್ನು ಕೆಲವೊಂದಿಷ್ಟು ಈ ಒಂದು ಸಂದರ್ಭದಲ್ಲಿ ಆಟಗಾರರು ಭಾವುಕರಾಗಿದ್ದಾರೆ. ಆ ಒಂದು ಕಪ್ಪನ್ನ ಸ್ವೀಕರಿಸುವ ಸಂದರ್ಭ ಆಗಿರಬಹುದು. ಯಾಕೆಂತಂದ್ರೆ 150 ಕೋಟಿ ಜನರ ಕನಸು ಈ ಒಂದು ವಿಶ್ವಕಪ್ ಕಪ್ಪನ್ನ ಗೆದ್ದಲೇಬೇಕು ಅಂತ ಎಷ್ಟೋ ಜನ ಆ ಆಶಯವನ್ನು ಕೂಡ ವ್ಯಕ್ತಪಡಿಸಿದ್ರು. ಜೊತೆಗೆ ದೇವರ ಮೊರೆ ಹೋಗಿದ್ರು ಅಭಿಮಾನಿಗಳು. ಎಲ್ಲರ ಆಸೆ ಕನಸು ಎಲ್ಲವನ್ನು ಕೂಡ ಈಡೇರಿಸಿರೋದ್ರಿಂದ ಬಹಳ ಹೆಮ್ಮೆಯ ಕ್ಷಣ ಅದು. ಆ ಒಂದು ಸಂದರ್ಭದಲ್ಲಿ ಆಟಗಾರರು ಬಹಳ ಭಾವುಕರಾಗಿದ್ರು.
ಇನ್ನು ವಿಶ್ವಕಪ್ ಗೆದ್ದಿದ್ದಾರೆ ಹರ್ಮನ್ ಪ್ರೀತ್ ಕೌರ್ ನೇತೃತ್ವದ ಭಾರತ. ಹಾಗಾಗಿ ಎಲ್ಲರೂ ಕೂಡ ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ದೇಶದ ಮೂಲೆ ಮೂಲೆಯಿಂದಲೂ ಕೂಡ ಪಟಾಕಿಯನ್ನ ಸಿಡಿಸಿ ಸಿಹಿಯನ್ನ ಹಂಚಿ ರಾತ್ರಿಯಿಂದಲೇ ಈ ಒಂದು ಪಟಾಕಿ ಸಿಡಿಸ್ಲಿಕ್ಕೆ ಎಲ್ಲರೂ ಕೂಡ ಅಭಿಮಾನಿಗಳು ಪ್ರಾರಂಭ ಮಾಡಿದ್ದಾರೆ. ಇನ್ನು ರಾತ್ರಿ ನೀವು ಗಮನಿಸಬಹುದು, ರಾತ್ರಿಯ ಸಂದರ್ಭದಲ್ಲಿ ಎಷ್ಟು ಪಟಾಕಿಯನ್ನ ಸಿಡಿಸ್ತಾ ಇದ್ರು ಅಂತ. ಯಾಕೆಂತಂದ್ರೆ ನಮ್ಮ ಖುಷಿಯನ್ನ ವ್ಯಕ್ತಪಡಿಸಲಿಕ್ಕೆ ಅದು ಕೂಡ ಒಂದು ಕಾರಣ ಆಗುತ್ತೆ. ಹಾಗಾಗಿ ಎಲ್ಲರೂ ಕೂಡ ಅಭಿಮಾನಿಗಳು ತಮ್ಮ ಖುಷಿಯನ್ನ ವ್ಯಕ್ತಪಡಿಸಿದ್ದಾರೆ. ವಿಶ್ವಕಪ್ ಗೆದ್ದ ಹರ್ಮನ್ ಪ್ರೀತ್ ಕೌರ್ ನೇತೃತ್ವದ ಭಾರತ 150 ಕೋಟಿ ಜನರ ಆಸೆ ಕನಸು ಎಲ್ಲವನ್ನು ಕೂಡ ಈಗ ಈಡೇರಿಸಿದ್ದಾರೆ. ಇನ್ನು ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ ರಾತ್ರಿ ಯಾವ ರೀತಿ ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ ಅಂತ. ಯಾವಾಗ ಭಾರತ ದಕ್ಷಿಣ ಆಫ್ರಿಕಾವನ್ನ ಮಂಡಿಯೂರಿಸಿ ಗೆದ್ದು ಬೀಗಿತ್ತೋ ಆ ಒಂದು ಸಂದರ್ಭದಲ್ಲಿ ಎಲ್ಲರೂ ಕೂಡ ಸಂಭ್ರಮಾಚರಣೆಯನ್ನ ಮಾಡಿದ್ದಾರೆ, ಸೆಲೆಬ್ರೇಟ್ ಮಾಡಿದ್ದಾರೆ, ರಸ್ತೆಯಲ್ಲಿ ಪಟಾಕಿಯನ್ನ ಸಿಡಿಸಿದ್ದಾರೆ, ಜೊತೆಗೆ ಸಿಹಿಯನ್ನ ಹಂಚಿದ್ದಾರೆ, ಕುಣಿದು ಕುಪ್ಪಳಿಸಿದ್ದಾರೆ. ಬಹಳ ಖುಷಿಯಿಂದ ಅಭಿಮಾನಿಗಳು ಈ ಒಂದು ಸೆಲೆಬ್ರೇಟ್ ನ ಮಾಡಿದ್ದಾರೆ. ಯಾಕೆಂದ್ರೆ ಚೊಚ್ಚಲ ವಿಶ್ವಕಪ್ ಭಾರತ ತನ್ನದಾಗಿಸ್ಕೊಂಡಿದೆ, ತನ್ನ ಮುಡಿಗೇರಿಸ್ಕೊಂಡಿದೆ, ದಕ್ಷಿಣ ಆಫ್ರಿಕಾವನ್ನ ಮಂಡಿಯೂರಿಸುವಂತೆ ಮಾಡಿದೆ. ಕೇವಲ ದಕ್ಷಿಣ ಆಫ್ರಿಕಾ 246ಕ್ಕೆ ಆಲ್ಔಟ್ ಆಯ್ತು. ಆದ್ರೆ ಭಾರತದ ನಾರಿಮಣಿಯರು ತಮ್ಮ ಶಕ್ತಿಯನ್ನ ಪ್ರದರ್ಶನ ಮಾಡಿದ್ದಾರೆ. ಅಲ್ಲೂ ಕೂಡ ಕಪ್ಪನ್ನ ಬಿಟ್ಕೊಟ್ಟಿಲ್ಲ, ನಮ್ಮದಾಗಿಸ್ಕೊಂಡಿದ್ದಾರೆ ಈ ವಿಶ್ವಕಪ್ ಕಪ್ಪನ್ನ. ಹಾಗಾಗಿ ಎಲ್ಲ ಕಡೆಯೂ ಕೂಡ ಈ ಒಂದು ಸಂಭ್ರಮಾಚರಣೆಯನ್ನ ಮಾಡ್ಲಾಗ್ತಾ ಇದೆ. ದೃಶ್ಯಾವಳಿಯಲ್ಲಿ ನೀವು ಕೂಡ ಗಮನಿಸ್ತಾ ಇದ್ದೀರಾ, ಎಲ್ಲರೂ ಕೂಡ ಎಷ್ಟು ಖುಷಿಯಾಗಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಂತ. ಪಟಾಕಿಯನ್ನ ಹಚ್ಚಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ, ಜೊತೆಗೆ ಸಿಹಿಯನ್ನ ಹಂಚಿದ್ದಾರೆ, ಕುಣಿದು ಕುಪ್ಪಳಿಸ್ತಾ ಇದ್ದಾರೆ. ಯಾವಾಗ ನಮ್ಮ ಭಾರತ ಗೆಲ್ತು ಅಂತ ಗೊತ್ತಾಯ್ತು, ಆ ಒಂದು ಕ್ಷಣ ಬಹಳ ರೋಚಕವಾಗಿತ್ತು. ಯಾಕೆಂತಂದ್ರೆ ಎಲ್ಲರ ಖುಷಿಯ ಕ್ಷಣ ಅದು, ಎಲ್ಲರ ಕನಸು. ಆ ಒಂದು ಕನಸನ್ನ ಭಾರತ ನಾರಿಮಣಿಯರು ನೆರವೇರಿಸಿದ್ದಾರೆ. ಹಾಗಾಗಿ ಅಭಿಮಾನಿಗಳು ಸಂಭ್ರಮಾಚರಣೆಯನ್ನ ರಾತ್ರಿಯಿಂದಲೇ ಪ್ರಾರಂಭ ಮಾಡಿದ್ದಾರೆ.
अनार।